ಹರೇ krishna. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಕರ್ಮವಿಲ್ಲದೆ ಜ್ಞಾನವಿಲ್ಲ, ಜ್ಞಾನವಿಲ್ಲದೆ ಕರ್ಮವಿಲ್ಲ. ಜ್ಞಾನ ಮತ್ತು ಕರ್ಮ ಒಂದನ್ನು ಬಿಟ್ಟು ಮತ್ತೊಂದಿಲ್ಲ. ಜ್ಞಾನ ನಿಷ್ಠೆಯಲ್ಲಿ ಜ್ಞಾನ ಮುಂದೆ ಇದ್ದರೆ ಕರ್ಮ ನೆರಳಿನಂತೆ ಹಿಂದೆ ಇರುತ್ತೆ. ಕರ್ಮ ನಿಷ್ಠೆಯಲ್ಲಿ ಕರ್ಮ ಮುಂದೆ ಇದ್ದರೆ ಅದರ ಹಿಂದೆ ನೆರಳಿನಂತೆ ಜ್ಞಾನ ಇರುತ್ತೆ. ಒಂದು ಮತ್ತೊಂದಕ್ಕೆ ಪೂರಕವಾಗಿಯೇ ಇರುತ್ತೆ, ಒಂದನ್ನು ಬಿಟ್ಟು ಮತ್ತೊಂದಿಲ್ಲ ಅಂತ ಹೇಳಿದ್ದ. ಈಗಿನ ಶ್ಲೋಕದಲ್ಲಿ ಪರಮಾತ್ಮ ಏನು ಹೇಳ್ತಾನೆ ನೋಡೋಣ. ಭಗವದ್ಗೀತೆಯ ಮೂರನೇ ಅಧ್ಯಾಯದ ಕರ್ಮಯೋಗದ 4ನೇ ಶ್ಲೋಕ. ನಾ ಕರ್ಮಣಾಂ ಅನಾರಂಭಾತ್ ನೈಷ್ಕರ್ಮ್ಯಂ ಪುರುಷಃ ಅಶ್ನುತೆ ನಾಚ ಸನ್ಯಾಸನಾತ್ ಏವ ಸಿದ್ಧಿಂ ಸಮಧಿಗಚ್ಚತಿ. ಈ ಶ್ಲೋಕದ ಅರ್ಥ, ಮನುಷ್ಯನು ಕರ್ಮಗಳನ್ನು ಆಚರಿಸದೇ ಇದ್ದರೆ ಯೋಗನಿಷ್ಠೆಯನ್ನು ಪಡೆಯಲಾರ. ಕೇವಲ ಕರ್ಮಗಳ ತ್ಯಾಗ ಮಾತ್ರದಿಂದ ಸಾಂಖ್ಯನಿಷ್ಠೆಯನ್ನು ಪಡೆಯಲಾರ ಅಂತಲೇ ಪರಮಾತ್ಮ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಕರ್ಮದಿಂದ ಸಾಧ್ಯವಲ್ಲದ್ದು ಅರ್ಥಾತ್ ಮೋಕ್ಷ ಸಿಗಬೇಕಾದರೆ ಕರ್ಮ ಮಾಡಬಾರದು. ಕರ್ಮದಿಂದ ಮೋಕ್ಷ ಸಿಗೋದಿಲ್ಲ. ಅದಕ್ಕೆ ಜ್ಞಾನವೇ ಸಾಧನ. ಯಾವೊಬ್ಬ ಸಾಧಕನು ತನಗೆ ಸಿಕ್ಕ ಕರ್ಮಗಳನ್ನು ಮಾಡದೆ ಬಿಟ್ಟಿದ್ದರೆ ಮೋಕ್ಷವನ್ನು ಅನುಭವಿಸಲಾರ. ಯಾವುದೇ ಒಬ್ಬ ಸಾಧಕ ತನ್ನ ಎಲ್ಲ ಕರ್ಮಗಳನ್ನು ತೊರೆದರೂ ಅದರಿಂದ ಮೋಕ್ಷ ಸಿಗೋದಿಲ್ಲ. ಕೇವಲ ಜ್ಞಾನ ಮಾರ್ಗವನ್ನು ಅನುಸರಿಸಿದರೂ ಸಹ ಅವನಿಗೆ ಮೋಕ್ಷ ಸಿಗೋದಿಲ್ಲ. ಕರ್ಮವಿಲ್ಲದಿದ್ದರೆ ಮೋಕ್ಷ ಸಿಗೋದಿಲ್ಲ. ಹಾಗಾದರೆ ಮೋಕ್ಷಕ್ಕೆ ನಮಗೆ ಅನುಸಂಧಾನವಾದ ಕರ್ಮವನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಕರ್ಮವು ಮೋಕ್ಷಕ್ಕೆ ವಿರೋಧವಲ್ಲ. ಯಾಕಂದರೆ ಕರ್ಮ ಮಾಡದೇ ಇದ್ದರೆ ಮೋಕ್ಷ ಸಿಗೋದಿಲ್ಲ. ಮೋಕ್ಷ ದೊರಕಬೇಕಾದರೆ ನಮಗೆ ಅನುಸಂಧಾನವಾದ ಕರ್ಮವನ್ನು ಮಾಡಲೇಬೇಕು. ಸಕಾಯ ಕರ್ಮಗಳಿಂದ ಸಿಗುವ ಮೋಕ್ಷ ಮೋಕ್ಷವಲ್ಲ. ಯಾಕಂದರೆ ನಾವು ಫಲಗಳನ್ನು ಉದ್ದೇಶಿಸಿ ಕರ್ಮಗಳನ್ನು ಮಾಡ್ತೀವಿ. ಹೇಗೆ ಅಂದರೆ ರಾಜಭೋಗ ಬೇಕು, ಐಶ್ವರ್ಯ ಬೇಕು, ಆಸ್ತಿಪಾಸ್ತಿ ಬೇಕು, ಪದವಿ ಬೇಕು. ಈ ಫಲದ ಅಪೇಕ್ಷೆಯಿಂದ ಮಾಡುವ ಕರ್ಮದಿಂದ ಮೋಕ್ಷ ಸಿಗೋದಿಲ್ಲ. ಅದಕ್ಕೆ ಈ ಶ್ಲೋಕದಲ್ಲಿ ನಿಷ್ಕರ್ಮ್ಯ ಅಂತ ಹೇಳಲಾಗಿದೆ. ಕರ್ಮವಿಲ್ಲದೆ ಮೋಕ್ಷವಿಲ್ಲ. ಸನ್ಯಾಸ ಅಂತ ಈ ಶ್ಲೋಕದಲ್ಲಿ ಹೇಳಿದೆ. ಅಂದರೆ ಸನ್ಯಾಸ ಅಂದರೆ ಕಾವಿ ಹಾಕೊಂಡು ಮಠದಲ್ಲಿ ಕೂರೋದಲ್ಲ. ಸನ್ಯಾಸ ಅಂದರೆ ಎಲ್ಲವನ್ನ ಬಿಟ್ಟು ಬಿಡೋದು. ಸಕಲ ಕರ್ಮಗಳನ್ನು ಬಿಟ್ಟು ಬಿಡೋದ್ರಿಂದನೇ ಮೋಕ್ಷವನ್ನು ಹೊಂದಲಾರ. ಅಂದರೆ ನಾನು ಯಾವುದೇ ಕರ್ಮಗಳನ್ನು ಮಾಡೋದಿಲ್ಲ, ಕರ್ಮದಿಂದ ಮತ್ತೆ ಮತ್ತೆ ಸಂಸಾರ ಬೆಳೀತಾ ಹೋಗುತ್ತೆ. ನನಗೆ ಯಾವ ಕರ್ಮದ ಗೋಜು ಬೇಡ ಅಂತ ಕುಳಿತುಕೊಂಡರೆ ಸಿದ್ಧಿ ಸಮಧಿಗಚ್ಚತಿ, ಅಂದರೆ ಮೋಕ್ಷ ಸಿಗೋದಿಲ್ಲ.
ಸಕಾಮ ಕರ್ಮಗಳನ್ನು ಬಿಟ್ಟು ನಿಷ್ಕಾಮ ಕರ್ಮ ಮಾಡೋದ್ರಿಂದಲೂ ಮೋಕ್ಷ ಸಿಗೋದಿಲ್ಲ. ಅಂದರೆ ಸಕಾಮ ಕರ್ಮವನ್ನು ಬಿಟ್ಟು ಮೋಕ್ಷವಿಲ್ಲ, ನಿಷ್ಕಾಮ ಕರ್ಮ ಮಾಡಿದ್ರೂ ಮೋಕ್ಷವಿಲ್ಲ. ಮೋಕ್ಷ ಅನ್ನೋದು ಜ್ಞಾನದಿಂದಲೇ ಆಗಬೇಕು. ಹಾಗಾದರೆ ಹಿಂದೆ ಶ್ರೀಕೃಷ್ಣ ಹೇಳಿದನಲ್ಲ, ಮೋಕ್ಷಕ್ಕೆ ಕರ್ಮವೇ ಸಾಧನೆ ಅಂತ. ಈಗ ನೋಡಿದರೆ ಯಾವ್ದು ಮಾಡಿದ್ರೂ ಮೋಕ್ಷ ಇಲ್ಲ ಅಂತ ಹೇಳ್ತಿದ್ದಾನೆ. ಹೌದು, ಅಂದರೆ ನಿಷ್ಕಾಮ ಕರ್ಮವನ್ನು ಮಾಡಿದಾಗ, ನಿಷ್ಕಾಮ ಕರ್ಮ ಅಂದರೆ ನಮಗೆ ಲೌಕಿಕವಾದ ಫಲದ ಅಪೇಕ್ಷೆ ಬಿಟ್ಟು ಕರ್ಮದ ಅನುಷ್ಠಾನ ಮಾಡೋದು ನಿಷ್ಕಾಮ ಕರ್ಮ. ಫಲದ ಅಪೇಕ್ಷೆಯನ್ನು ಬಿಟ್ಟು ಅಂದರೆ ಎಲ್ಲ ಭಗವಂತನ ಪ್ರೀತಿಗಾಗಿ ಅವನು ಈ ಕರ್ಮವನ್ನು ಮಾಡೋದು ನಾನು ನಿಮಿತ್ತ ಮಾತ್ರ. ನನ್ನ ಸ್ಥಿತಿಗೆ ದೇವರು ಈ ಕರ್ಮವನ್ನು ನನಗೆ ವಿಧಿಸಿದ್ದಾನೆ, ಅವನ ಆದೇಶವನ್ನು ನಾನು ಪಾಲಿಸ್ತಾ ಇದ್ದೀನಿ, ಇದು ಅವನಿಗೆ ಪ್ರೀತಿಯಾಗಲಿ ಅನ್ನೋದು ನಿಷ್ಕಾಮ ಕರ್ಮ. ಇದನ್ನು ಮಾಡೋದ್ರಿಂದಲೂ ಮೋಕ್ಷ ಸಿಗೋದಿಲ್ಲ ಅಂತಾನೆ. ಇದನ್ನು ಮಾಡೋದ್ರಿಂದ ಮನಸ್ಸಿನಲ್ಲಿರುವ ಕ್ಷುದ್ರ ಕಾಮನೆಗಳು, ದ್ವೇಷಗಳು ನಾಶವಾಗಬೇಕು. ಆಗ ಅಂತಃಕರಣ ಶುದ್ಧಿಯಾಗುತ್ತೆ. ಲೌಕಿಕ ಕಾಮನೆಗಳು ಇರೋದಿಲ್ವೋ ಆಗ ಕ್ರೋಧ, ಕಾಮ ಎಂಬ ದುರ್ಗುಣಗಳು ಇರೋದಿಲ್ಲ. ಆವಾಗ ಭಗವಂತನ ಧ್ಯಾನದಲ್ಲಿ ಗುರುವಿನ ನೆರವಿನಿಂದ ಜ್ಞಾನೋಪದೇಶ ಪಡಿಬೇಕು. ಆ ಧ್ಯಾನದಿಂದ ಅಪರೋಕ್ಷ, ಅಪರೋಕ್ಷದಿಂದ ಮೋಕ್ಷ ಸಿಗುತ್ತೆ. ಅಂದರೆ ಎರಡು ಲೈನಲ್ಲಿ ಹೇಳ್ತೀನಿ, ನಿಷ್ಕಾಮ ಕರ್ಮವೂ ಕೂಡ ನೇರವಾಗಿ ಮೋಕ್ಷಕ್ಕೆ ಕಾರಣವಾಗೋದಿಲ್ಲ. ನಿಷ್ಕಾಮ ಕರ್ಮದಿಂದ ಅಂತಃಕರಣ ಶುದ್ಧಿಗೊಂಡು ಇಲ್ಲಿ ಜ್ಞಾನವು ನೆಲೆಗೊಂಡರೆ ಧ್ಯಾನದಿಂದ ಮೋಕ್ಷ ಸಿಗುತ್ತೆ. ಹೀಗೆ ಮೋಕ್ಷಕ್ಕೆ ಮುಖ್ಯ ಸಾಧನ ಜ್ಞಾನ. ಅದನ್ನು ಬಿಟ್ಟರೆ ಯಾರಿಗೂ ಮೋಕ್ಷವಿಲ್ಲ ಅಂತಲೇ ಶ್ರೀಕೃಷ್ಣ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.